ಏನಾಯಿತು?
ಹಾಂ, ಹೇಳಿ, ಹಂಗೆ ಧ್ವನಿ ಕೇಳ್ತಿರ್ತದೆ.
ಇಲ್ಲ, ಆ್ಯಕ್ಚುಲಿ 11 ಎಕರೆ 8 ಗುಂಟೆ ಕೋಟೆ ಐತಲ್ಲ, ಆವಾಗ 16 ಸೆಂಚುರಿಗೆ ಆದಿಲ್ ಶಾಹಿ ಪೀರಿಯಡ್ದಲ್ಲಿ, ಅದನ್ನು ಮೊದಲು 16 ಸೆಂಚುರಿಗೆ ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯ ಟೈಮ್ದಲ್ಲಿ ಇದು ನಿರ್ಮಾಣ ಆಗಿದೆ ಇರಬೇಕು.
ಹ್ಞೂ ಸರ್. ಹಾಂ. ಹ್ಞೂ.
ಅದು ನಮಗೆ ಎಕ್ಸಾಕ್ಟ್ ಗೊತ್ತಿಲ್ಲ ಅದು.
ಹ್ಞೂ. ಅಂದರೆ ಇಲ್ಲಿ ಯಾವುದೋ ಬಾದ್ಶಾ ಇರ್ಬೋದು ಬಹುಶಃ ಇಲ್ಲಿ ಯಾರು.
ಹಾಂ, ಎಕ್ಸಾಕ್ಟ್ ಗೊತ್ತಿಲ್ಲ. ಆನಂತರ ಇವರು ಚೆನ್ನ ಭೈರಾದೇವಿ ಇತ್ತು ಆವಾಗ.
ಹಾಂ ಹಾಂ.
ಅವರು ಇಲ್ಲಿ ಮೆನ್ಸು ರಾಣಿ ಹೇಳ್ತಾ ಇದೆ ಅವ್ರಿಗೆ.
ಹ್ಞೂ.
ಅವರು ಇಲ್ಲಿ ವ್ಯಾಪಾರಕ್ಕೆ ಇದು ವ್ಯಾಪಾರ ಮಾಡ್ತಾ ಇದೆ ಇಲ್ಲಿಂದ.
ಹಾಂ, ಹೌದು, ಇಲ್ಲಿ ಅಲ್ಲಿ ಸದಾಶಿವ ನಾಯ್ಕ ಅಲ್ಲಿದ್ದರು ಅದೇ ಟೈಮ್ನಾಗ ಅಂತೆಲ್ಲ ಇಲ್ಲಿ ಸ್ವಾದಿ ಅರಸರು ಇದ್ರಲ್ಲ ಆ ಟೈಮ್ನಾಗ.
ಸಾಂಬಾರು ಪದಾರ್ಥಗಳು, ಸಾಂಬಾರು ಪದಾರ್ಥಗಳು.
ಹ್ಞೂ ಹ್ಞೂ.
ಬಾಕಿ ಏನು ಗೊತ್ತಿಲ್ಲ ಸರ್ ನಮಗೆ ಸರ್.
ಹೌದು ಸರ. ಹ್ಞೂ. ಮಿರ್ಜಾನ್ ಕೋಟೆ ಒಟ್ಟಿನಲ್ಲಿ ಇವರು ಮುಸ್ಲಿಂ ಅರಸರು ಆಳ್ತಾ ಇದ್ರು ಅಷ್ಟೇ.
ಅಲ್ಲಲ್ಲ, ಯಾರು ಕಟ್ಸಿದೆ ಯಾರಿಗೇ ಗೊತ್ತಿಲ್ಲ ಸರ್ ಇದು.
ಹ್ಞೂ. ಹೀಗಾಗಿದೆ.
ಫಸ್ಟ್ ಹಾಂ, 16 ಸೆಂಚುರಿ ಹೇಳ್ತಾ ಇದೆ.
ಹ್ಞೂ. ಹಾಂ
ಆವಾಗ ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯಿ ಇರಬೇಕು.
ಹಾಂ ಹಾಂ ಹಾಂ.
ಏನು ಕರೆಕ್ಟ್ ಎಕ್ಸಾಕ್ಟ್ಲಿ ಯಾರು ಬಂದಿದೆ ಏನು ಗೊತ್ತಿಲ್ಲ ಸರ್.
ಇರಲಿ, thanks. ಇಷ್ಟೇ ಹೇಳಿದ್ರಲ್ಲ ಚೂರು.
ಹಾಂ, ಓಕೆ ಸರ್.
ಹಾಂ, ಓಕೆ, thank you.
ಅದೇ ಗೂಗಲ್ದಲ್ಲಿ ಎಲ್ಲ ಗೊತ್ತಾಗ್ತದೆ.
ಹಾಂ, ಡೀಟೇಲ್ಸ್ ನೋಡ್ತೀನಿ ನೋಡ್ತೀನಿ ಸರ್, ಓಕೆ.